ಏ ಇವಳೆ ಇವಳೆ, ಬಾರೆ ಇಲ್ಲಿ, ಹೊರಿಕೆ ಹೊರಿಕ್ ಬಾರೆ ಇಲ್ಲಿ. ಈ ವಜ್ಜಿಗೆ ಇವಾಗ ಕರೆದ್ರೆ ನಾಳೆ ಬರುತ್ತೆ. ಹೋಗತ್ಲಾಗಿ ಬಂದೇನೆ, ಬಾರೆ ಇಲ್ಲಿ, ಹೊರಿಕೆ ಹೊರಿಕ್ ಬಾರೆ ಇಲ್ಲಿ.
ಯಾಕ್ ತಾತ, ಯಾಕೆ ಏನಾಯ್ತು ಹಿಂಗ್ ಕುಕ್ಕಾಣ್ತಿದ್ಯಾ? ಈ ತಾತ ನೋಡು, ಬೆಳಗ್ಗೆನೆ ಕುಕ್ಕಾಣ್ತಿರೋದು, ಒಂದ್ ಗಳಿಗೆ ನಿದ್ದೆ ಮಾಡಕ್ಕೂ ಬಿಡಲ್ಲ. ಹೋಗ್ ತಾತ ಸುಮ್ನೆ ಅತ್ಲಾಗಿ.
ನೋಡ್ದ ಈ ಹುಡುಗ ಮಾತಾಡ್ತಿರೋದು? ಎಲೆ ಎಲೆ ಎಲೆ, ಪರವಾಗಿಲ್ಲ ಕಣ, ನೀನು ಒಂದ್ರಿಟು ಮಾತಾಡೋದು ನೋಡಿ ಇವನು. ಅಲ್ ಕಣ, 6:30 ಆಗೈತೆ, ಬೇಗ ಎದ್ದು ಬಿಟ್ಟು ಕಣದ ಏನಾರ ಮಾಡೋಣ, ಕಸ ಪಸ ಬಾಚಕನ ಏನೂ ಇಲ್ಲ. ಮಲಗು, 7-8 ಗಂಟೆವರೆಗೆ ಮಲಕ.
ಯಾಕ್ ತಾತ ಬೆಳಗ್ಗೆನೆ ಹಿಂಗ್ ಬೈತಿದ್ಯಾ? ನಿನ್ಗೆ ಏನಾಗೈತಿ ಇವತ್ತು? ಅಲ್ಲ, ಈಗಿನ ಎದ್ದು ಬಂದಿನಿ ಆಚೆ ಕಡೆ ಅಲ್ಲೇ ಬೈತಿದ್ಯಾ? ಓದ್ಕೊಂತೀನಿ ಹೋಗ್, ನನಗೆ ಗೊತ್ತೈತೆ. ನಿನ್ನ ಹತ್ರ ಏನ್ ಕೇಳೋದೇನ್ ಬೇಕಿಲ್ಲ ನಾನು. ಈ ತಾತ ನೋಡಿ ಹೆಂಗ್ ಬೈಯುತ್ತೆ, ಯಾಕ ಅರೆ ಹೊಡೆಯಕ್ಕೆ?
ಅಲ್ವಲ್ಲ, ಎಲ್ಲ ನಿಮ್ಮ ಅಜ್ಜಿ ಎತ್ತಾಗೋಯ್ತು, ಅವಾಗ್ಲಿಂದ ಕೂಕಾಣ್ತಿದ್ದೀನಿ, ಎಲ್ಲ ಐತೆ ನಿಮ್ಮ ಅಜ್ಜಿ? ಹಾ, ಯಾಕೆ ಕರಿಯ ಕರಿಯೋ, ಎಲ್ಲೋಯ್ತು?
ನನ್ಗೇನ್ ಗೊತ್ತು, ಹೋಗು ನೀನೇ ಕರಿ. ಅಜ್ಜಿ ಎಲ್ಲ ಐತಂತ ನನ್ಗೇನ್ ಗೊತ್ತು, ನಿನಗ್ ಗೊತ್ತಿಲ್ದಂಗೆ. ಹೋಗ್ ತಾತ ಸುಮ್ನೆ.
ಯಾಕಜ್ಜ, ಯಾಕೆ ಏನಾಯ್ತಜ್ಜ ಹಿಂಗ್ ಬಡ್ಕಣ್ತಿದ್ಯಾ? ಬೆಳಗ್ಗೆನೆ ತಲೆಗಿಲ್ಲ ಕೆಟ್ಟೈತಿ ಏನ್ ನಿನ್ಗೆ? ಹಾ, ಯಾಕೆ ಹಿಂಗ್ ಬಡ್ಕಣ್ತಿದ್ಯಾ? ಯಾರಾದ್ರೂ ಏನಂತಾರೆ ನಿನ್ಗೆ? ಹಾ, ಅಲ್ಲಿ 6:30ಗೆ ಹಿಂಗ್ ಬಡ್ಕಣ್ತಿದ್ಯಾ? ಆಗಳ ನೋಡ್ದೇನೆ ಈ ಅಜ್ಜಿನ ಮಾತಾಡ್ತಿರೋದು. ಅಬಾ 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 ಅಬಾ, ನೋಡ್ದೇನೆ ಇಷ್ಟೊತ್ತವರೆಗೂ ಎಲ್ಲೇ ಹೋಗಿದ್ದೆ ನೀನು? ಹಾ, ಎಲ್ಲೋಗಿದ್ದೆ ನೀನು? ಆಗ್ಲಿಂದ ಕೂಗಿ ಕೂಗಿ ನಾನೇನೆ ಸುಮ್ಮನಾಗಿದ್ದೀನಿ, ಅಲ್ಲೇ ಬಡ್ಕಣ್ತಿದ್ಯಾ ಅಂತೀಯ. ಪರವಾಗಿಲ್ಲ ಕಣೆ, ನೀನು ಒಂಥರ, ಅಜ್ಜಿನೂ ಮೊಮ್ಮಗ ಪರವಾಗಿಲ್ಲ, ನೀವು ಒಂಥರ ಚೆನ್ನಾಗಿ ಮಾತಾಡ್ತೀರಾ. ಅಲ್ಲೇ ಮಾತಾಡ್ಸಕ್ಕಿಂತ ಮುಂಚೆನೇ ಅಜ್ಜಿ ಮೊಮ್ಮಗ ಇಬ್ರು ಜಗಳ ಆಡಕ್ ಬರ್ತೀನಲ್ರಿ. ಹಾ, ಅಲ್ಲೇ ಹೋಗಿದ್ದೆ ಈಟೊತ್ತು? ಹಾ, ಅಲ್ಕಣಜ, ನೀನು ಒಂಥರ ಚೆನ್ನಾಗಿ ಮಾತಾಡ್ತೀಯ ನೀನು. ಹಾ, ಇಷ್ಟೊತ್ತರೆಗೂ ಹಾಲ್ ಕರಿತಿದ್ದು, ಈಗ ಬಂದಿದ್ದೀನಿ ಎಲ್ಲೋಗಿದ್ದೆ ಅಂತ ಹೇಳ್ತೀಯ. ಹಾ, ಹಾಲ್ ಯಾರು ನೀನ್ ಕರಿತಿದ್ದ? ಪರವಾಗಿಲ್ಲ, ನೀನು ಒಂಥರ. ಅಲ್ಲ ಕಣೆ, ಅದ್ ಯಾಕೆ ಹಿಂಗಾಡ್ತೀಯ, ಸುಮ್ನಿರು. ಏನಿಲ್ಲ, ನಾನು ತರಕಾರಿ ತಗೊಂಡು ಒಂದೆರಡು ಒಂದು 20-25 ಕೆಜಿ ಇದಾವೆ, ಹೋಗಿ ಮಾರ್ಕೊಂಬರ್ತೀನಿ ಅತ್ಲಾಗಿ. ಸುಮ್ಮನೆ ಮಂತ ಕೂತ್ಕೊಂಡು ಇನ್ನೇನು ಮಾಡೋಣ, ಹೋಗಿ ಮಾರ್ಕೊಂಬಂದ್ಬಿಡ್ತೀನಿ. ನೀನೊಂದು ಕೆಲಸ ಮಾಡು, ತಿಂಡಿ ಒಂಚೂರು ಬೇಗ ಮಾಡ್ಬಿಟ್ಟು ಹೊಲ್ತಾ ಹೋಗಿರು. ನಾನು ಅತ್ಲಾಗಿ ಅಲ್ಲಾಸನೆ ಬರ್ತೀನಿ. ನಾನೇ ನೀನೆ ತಿಂಡಿ ತಿನ್ಕೊಂಡು, ಆ ಹುಡುಗಿ ಇದ್ದಾಳೆ ಆಗ್ತಾಳೆ, ತಿಂಡಿ ತಿನ್ಕೊಂಡ್ ಬರ್ತೀನಿ. ನೀನು ಒಂದ್ ಸ್ವಲ್ಪ ಬಿರ್ನೆ ಹೋಗ್ಬಿಟ್ಟು ಆ ಮೋಟ್ರ್ ಆನ್ ಮಾಡಿರಿ, ಕರೆಂಟ್ ಗಿನೆಟ್ ಹೋದತು ಮತ್ತೆ. ನಾನು ಒಂದು 9, 9:15 ಅಷ್ಟೊತ್ತಿಗೆ ಬಂದ್ಬಿಡ್ತೀನಿ, ಸರಿನಾ? ಅಲ್ಲ ಕಣಜ, ನೀನ್ ಸರಿಯಾದದು ನೀನು, ನನ್ಗೆಲ್ಲ ಬರುತ್ತದು ಮೋಟ್ರ್ ಗೀಟ್ರ್ ಆನ್ ಮಾಡಕ್ಕೆ, ನನಗೇನು ಬರಲ್ಲ. ನೀನೇನೆ ಬಾ ರಪ್ನೆ ಬಿರ್ನೆ ಹೋಗಿ, ಇಲ್ಲಾಂದ್ರೆ ನಾಳೆಗಿಲೆ ಹೋಗುವಂತೆ ಸುಮ್ಮನಿರತ್ಲಾಗಿ. ಅಲ್ಕಣೆ ಮಾತಾಡೋದು ನೋಡಿ ನೀನು. ಹಾ, ಕಿತ್ಕೊಂಬಂದಿರೋ ಟೊಮೆಟೊ ಎಲ್ಲ ಏನ್ ತಿಪ್ಪೆಕ್ ಸೂರ್ಯ ನೀನೆ? ಒಂದ್ ಕೆಲಸ ಮಾಡುವ, ನೀನೇನು ಏನ್ ನೀರ್ಗಿರಿ ಏನ್ ಬಿಡಕ್ ಹೋಗ್ಬೇಡ. ಆ ಇರೋ ಟೊಮೆಟೊಗಳನ್ನ ಹಣ್ಣಾಗಿರೋನೆಲ್ಲ ಕಿತ್ತು ಬಿಡಿಸಿಟ್ಟಿರು, ಬರ್ತೀನಿ ಅತ್ಲಾಗ ನಾನು. ಹಾ
ತಾತ, ಎಲ್ಲಿ ತರಕಾರಿ ಮಾರ್ಕೊಂಬರಕ್ ಹೋಗ್ತಿದ್ಯಾ? ತಾತ ತಾತ, ನಾನು ಬರ್ತೀನಿ ಕಣ್ ತಾತ, ನನ್ಗೂ ಕರ್ಕೊಂಡು ಹೋಗುವ. ನಾನು ಬರ್ತೀನಿ ಕಣ್ ತಾತ, ನನ್ಗೂ ಕರ್ಕೊಂಡು ಹೋಗು.
ಇತ್ಲಾಗಿಂದ ಬಿಟ್ರೆ ನೋಡಿ ನನ್ನ ಮಗನೇ, ಇವಾಗಿನ್ನು ಯಾವ್ದು ಬಿಟ್ಟು ಇನ್ನು ಮಕ ತೊಳೆದಿಲ್ಲ ಏನಿಲ್ಲ, ಅಲ್ಲೇ ನನ್ ಜೊತೆ ಬರ್ತಾನಂತ ಏನು ಮಾಡಕ್ ಕೆಲ್ಸ ಇಲ್ದಲೆ ಆ ಮಕ ತಕೊಂಡು ತಿಂಡಿ ತಿನ್ಕೊಂಡು ಸ್ಕೂಲಿಗೆ ಹೋಗೋ ನ್ಯಾವಾಗಿ. ಈ ಸೀಮೆಗಿಲ್ದದ್ ಮಾತಾಡಕ್ ಬರ್ತಾನ ಇಲ್ಲಿ.
ಈ ತಾತ ನೋಡಿ ಹೆಂಗ್ ಬೈಯತ್ತೆ. ಕರ್ಕೊಂಡು ಹೋಗಲ್ಲ ಅಂತ ಹೇಳು. ಏನ್ ಬೇಕಾದ್ ಮಾತಾಡ್ಬೇಡ. ಇವತ್ತು ಸ್ಕೂಲ್ ಏನಿಲ್ಲ, ಇವತ್ತು ಭಾನುವಾರ ರಜೆ ಇವತ್ತು, ಗೊತ್ತಾ? ಈ ತಾತ ನೋಡು, ಅದಕ್ಕೇನೆ ನಾನು ಹೇಳಿದ್ದೆ ಇವತ್ತು ಭಾನುವಾರ ಐತೆ, ನಾನು ನಿನ್ ಜೊತೆ ಬರ್ತೀನಿ ಕಣ್ ತಾತ, ನನ್ಗೂ ಕರ್ಕೊಂಡು ಹೋಗ್ತಾತ, ನಾನು ಬರ್ತೀನಿ.
ಏ ಪಾಪ, ಬ್ಯಾಡ ಕಣ್ ಸುಮ್ನಿರು, ನನ್ ಜೊತೆ ಏನಕ್ ಭಯ, ಬೇಡ ಸುಮ್ನಿರು, ಅಲ್ಲಿ ಕೂತ್ಕೊಳಕ್ಕೆ ಅಲ್ಲಿ ಜಾಗ ಇರುತ್ತೆ, ಏನಿಲ್ಲ, ಸುಮ್ನಿರು ನೀನ್ ಬೇಡ. ಒಂದ್ ಕೆಲಸ ಮಾಡ್ಲ ಪಾಪ, ರಜೆ ಇದ್ರೆ ನಿಮ್ಮ ಅಜ್ಜಿ ಜೊತೆ ಹೋಗ ನೀನು ಹೋಗ್ಬಿಟ್ಟು ತೋಟದ ಆ ಟೊಮೊಟೊ ಗಿಮೊಟೊ ಗಿಡಕ್ಕೆ ಅಜ್ಜಿ ಜೊತೆ ಕೆಲಸ ಮಾಡು, ಒಂದ್ ಸ್ವಲ್ಪ ಬಳ್ಳಿ ಗಿಳ್ಳಿ ಕಟ್ಟೋದು, ಹಂಗೆ ನೆನೆ ಟೊಮೊಟೊ ಹಣ್ಣಾಗಿರೋ ಬಿಡಿಸಿ ಮಾಡ್ತಿರ್ರಿ ಏನು ನೀನು ನಿಮ್ಮ ಅಜ್ಜಿ, ನಾನು ಬರ್ತೀನತ್ಲಾಗಿ, ಸರಿನಾ?
ಹ್ಞೂ ಸರಿ ಸರಿ ಆಯ್ತು, ಹೋಗ್ತೀನಿ. ನನಗೆ ತಾತ, ನನಗೆ ಒಂದು 10 ರೂಪಾಯಿ ದುಡ್ಡು ಕೊಟ್ಟು ಹೋಗ್ ತಾತ. ದುಡ್ಡು ಕೊಟ್ಟರೆ ನೋಡು ಹೋಗ್ತೀನಿ ಅಜ್ಜಿ ಜೊತೆ. ಇಲ್ಲ ಅಂದ್ರೆ ನೋಡು, ನಾನು ಎಲ್ಲೂ ಹೋಗಲ್ಲ, ಕಸನೂ ಬಾಚಕಲ್ಲ, ಹಸುಗಳು ನೋಡ್ಕೊಳಲ್ಲ ನೋಡಿ. ಇವಾಗಲೇ ಹೇಳ್ತಿದ್ದೀನಿ, ನನಗೂ ದುಡ್ಡು ಕೊಟ್ಟು ಹೋಗು.
ಥೋ, ಇವನು ಮನ್ಕ ಇವಾಗ ಅಲ್ಲ, ಇವಾಗಿನ್ನೂ ವ್ಯಾಪಾರಕ್ಕೆ ಹೋಗ್ತಿದ್ದೀನಿ, ಅಲ್ಲೇ ದುಡ್ಡು ಕೇಳ್ತಿದ್ದಾನೆ ಬೆಳಗ್ಗೆನೆ. ಲೈ ಪಾಪ, ಅತ್ಲಾಗಿಂದ ವ್ಯಾಪಾರ ಮಾಡ್ಕೊಂಡ್ ಬರ್ತೀನಲ್ಲ, ಚಿಲ್ಲರೆ ಇರುತ್ ಕಣೋ, ಆ ಚಿಲ್ಲರೆ ಎಲ್ಲ ಸಿಕ್ಕಿದವು, ಚಿಲ್ಲರೆ ಎಲ್ಲ ನೀನೇ ತಗೊಳುವಂತೆ, ಸರಿನಾ? ಈಗೇನ್ ಬೇಡ, ಆಮೇಲೆ ಕೊಡ್ತೀನಿ ನಾನು, ನೀವು ಹೋಗಿರು ನಿಮ್ಮ ಅಜ್ಜಿ ಜೊತೆ. ಹಾ.
ಹ್ಞೂ ಸರಿ ತಾತ ಆಯ್ತು. ಮತ್ತೆ ಇವಾಗಲೇ ಹೇಳ್ತಿದ್ದೀನಿ ತಾತ, ಚಿಲ್ಲರೆ ಸಿಗುತ್ತಲ್ಲ ನಿನ್ನ ಹತ್ರ, ಅವೆಲ್ಲ ನನಗೆ ಕೊಡ್ಬೇಕು. ಅಪ್ಪಿ ತಪ್ಪಿ ನೀನೇನಾದ್ರೂ ಕೊಡದಲ್ಲೇ ಇರ್ಬೇಕಲ್ಲ, ಆಮೇಲೆ ಇರೋದು ನಿನ್ಗೆ.
Tomato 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 tomato. ಏ ಶಾಂತಮ್ಮ, ಶಾಂತಮ್ಮ, ಬಾರಮ್ಮ ಇಲ್ಲಿ ಹೊರಿಕೆ, ಹೊರಿಕ್ ಬಾ ಇಲ್ಲಿ. ಏನ್ ರಂಗಜು, ಏನೋ ಜೋರಾಗಿ ವ್ಯಾಪಾರ ಮಾಡ್ಕೊಂಡ್ ಬರ್ತಿದೀಯಾ? ಏನದು ತರಕಾರಿನ, ಏನ್ ತರಕಾರಿ ತಗೊಂಬಂದಿದೀಯಾ? ಆ ನೋಡ್ದೇನ ಈ ಹುಡುಗಿನ ಮಾತಾಡೋದು? ಅಲ್ಕಣಮ್ಮ, ಆಗ್ಲಿಂದ ಮನೆ ಮುಂದೆನೆ ನಿನ್ಕೊಂಡ್ಬಿಟ್ಟು ಟೊಮೆಟೊ ಟೊಮೆಟೊ ಅಂತ ಆಗ್ಲಿಂದ ಕೂಗ್ಕಾಣ್ತಿದೀನಿ, ನೀನ್ ನೋಡಿದ್ರೆ ಏನ್ ತರಕಾರಿ ತಗೊಂಬಂದಿ ಅಜ್ಜ ಅಂತ ಕೇಳ್ತಿದೀಯ? ಹಾ, ಟೊಮೆಟೊ ಇದೆ ಬಾರಮ್ಮ, ತಗೋಬಾರೆ. ಪರವಾಗಿಲ್ಲ ಕಣಜ್ಜ. ಹಾ, ತರಕಾರಿ ಗಿರ್ಕಾರಿ ಎಲ್ಲ ಜೋರಾಗಿ ಮಾರ್ತಿದ್ಯಾ ಹಂಗಾದ್ರೆ? ಹಾ, ಏನ್ ತಗೊಂಬನ್ ಮಾರ್ತಿದ್ಯಾ, ಏನೋ ಬೆಳ್ದಿದ್ಯಾ ಅಜ್ಜ? ಹಾ, ಏನ್ ಬೆಳ್ದಿರೋದ? ನೋಡ್ದೆ ನಮ್ಮ ನೀನ್ ಮಾತಾಡೋದು. ನಾನೇ ಏನೋ ದುಡ್ಡು ಕೊಟ್ಟು ತಗೊಂಬರ ನಮ್ಮಣ್ಣಿ, ನೀನ್ ಚೆನ್ನಾಗಿ ಹೇಳ್ತೀಯ. ನಾನೇ ನೆನೆ ಒಂದ್ 250 ಗುಣಿ ಹಾಕಿದ್ದೆ ಕಣೆ ಅಮ್ಮಣ್ಣಿ, ಭಾಳ ಚೆನ್ನಾಗಿ ಬಂದಾವೆ, ಫಸ್ಟ್ಲೇನೋ ಭಾಳ ಚೆನ್ನಾಗಿ ಬಂದಾವೆ. ಆದ್ರೆ ಏನ್ ಮಾಡ್ತೀಯ, ಈ ಮಳೆ ಬಂದ್ಬಿಟ್ಟು ಎಲ್ಲಾನು ಅರ್ಧ ಹೂವ ಕುಡಿ ಎಲ್ಲ ಉದುರುತ್ತಿದ್ದಾವ್ ಕಣೆ ಅಮ್ಮಣ್ಣಿ. ಏನ್ ಮಾಡೋದು, ಎಷ್ಟಿದಾವ ಅಷ್ಟು ತಗೊಂಬಂದ್ ಮಾರ್ತಿದೀನಿ ಈಗ ಸದ್ಯ. ತಗ, ಚೆನ್ನಾಗಿದಾವ್ ತಗ ಹೇಳೆ ಅಮ್ಮಣ್ಣಿ. ಅಲ್ಕಣ ಜೋ, ಬರೀ ಹಣ್ಣಿದಾವ, ದೋರ್ಗಾಯ ಅಂತವು ಇದಾವ? ಬರೀ ಹಣ್ಣಿನ ತಗೊಂಬಂದಿರೋದ್ ನೀನು? ಇಲ್ಲ ಕಣಮ್ಮ, ಬಾ ನೋಡು, ಎಲ್ಲಾ ತರದ್ದು ಹಣ್ಣಿದಾವೆ, ದೋರ್ಗಾಯಿ ಇದಾವೆ, ಕಾಯಿ ತರದ್ದು ಇದಾವೆ, ಹಣ್ಣು ಇದಾವೆ, ಯಾವ್ದ್ ಬೇಕು ತಗಬಾ. ಹುಳಿ ಟೊಮೆಟೊ ಇದೆ, ಬಾಳ ಚೆನ್ನಾಗಿದೆ, ಬಾರೆ ಅಮ್ಮಣ್ಣಿ ತಗಬಾರೆ. ಕಣಜ್ಜ, ಹೆಂಗಜ್ಜ ಕೆಜಿ? ಹೆಂಗ್ ಮಾರ್ಕೊಂಡ್ ಬರ್ತಿದೀಯ ಜೋ? ಎಲ್ಲಾರು 25 ರೂಪಾಯಿ ಕೆಜಿ ಮಾರ್ತಿದ್ದಾರೆ ಕಣೆ ಅಮ್ಮಣ್ಣಿ, ನಾನು 20 ರೂಪಾಯಿನ ಕೊಡ್ತಿದ್ದೀನಿ. ತಗ ಸುಮ್ನೆ, ನೋಡು ಬಾಳ ಚೆನ್ನಾಗೈತೆ, ತಗ ಬೇಗ ಬೇಗ ರಪ್ಪನ್ ತಗೊಳಮ್ಮ. ನನಗೂ ಒತ್ತಾಯ್ತಾ ಬಂತು, ನಾನು ಬಿರ್ನೆ ಹೋಗ್ಬೇಕು ವ್ಯಾಪಾರ ಮಾಡ್ಕೊಂಡು. ತಗೊಳ್ಳಿ ಅಮ್ಮಣ್ಣಿ ಬೇಗ ಬೇಗ. ನೋಡ್ದೇನಜ್ಜ ನೀನ್ ಮಾತಾಡೋದು, ಪರವಾಗಿಲ್ಲ ಕಣಜೋ, ನೀನು ಒಂಥರ. ಎಲ್ಲಾರು 20 ರೂಪಾಯಿ ಕೆಜಿಯಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ, ನೀನು ಒಂಚೂರು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀಯ ಅಂತ ಕೇಳಿರೆ, ನೀನ್ ನೋಡಿದ್ರೆ ಎಲ್ಲಾರಂಗೇನೆ 20 ರೂಪಾಯಿ ಕೆಜಿ ಹಂಗೆ ಹೇಳ್ತಿದ್ಯಾ. ನೋಡ್ಕೊಡೋಜು. ಅಲ್ಕಣೆ ಅಮ್ಮಣಿ, ನೀನು ಚೆನ್ನಾಗಿ ಮಾತಾಡ್ತೀಯ ಕಣೆ. ಅವ್ರಂದ್ರೆ ದುಡ್ಡು ಗಿಟ್ ಕೊಟ್ಟು ತಗೊಂಬಂದ್ ಕೊಡ್ತಾರೆ ಕಣಮ್ಮಣಿ. ಒಂಚೂರು ಎಲ್ಲಾ ತರದ್ದು ಇರ್ತ ಕೊಡ್ತಿದ್ದು ಬಳ್ತಿದ್ದು, ಚೆನ್ನಾಗಿ ಹಣ್ಣಾಗಿರಲ್ಲ, ಏನಿಲ್ಲ, ಏನು ಇಲ್ಲ ಅಂತ ತಗೊಂಬಂದ್ ಕೊಡ್ತಾರೆ ಅಮ್ಮಣಿ. ನಾನು ಇವಾಗಿನೂ ಹೊಲ್ದಲ್ಲಿ ನೋಡಿಲಿ, ಫ್ರೆಶ್ ಹಣ್ಣು ಕಣೆ ಅಮ್ಮಣ್ಣಿ, ನೋಡಿಲಿ ಹಣ್ಣು ನೋಡಿ ಹೆಂಗಿದಾವೆ. ಇವಾಗಿನ್ನೂ ಬಿಡ್ಕೊಂಡ್ ಬಂದಿರೋದು ಒಂದು ಹುಳ ಉಪ್ಟೆ ಅಂತ ಇಲ್ಲ, ನೋಡಿ ಹೆಂಗೈತೆ ಹಣ್ಣು. ತಗಬಾ ಸುಮ್ನೆ, ನೀನ್ ಚೆನ್ನಾಗಿ ಮಾತಾಡ್ತೀಯ. ಅವ್ರು ತಗೊಂಬಂದ್ ಮಾರೋದಕ್ಕೂ ನಾನ್ ತಗೊಂಬಂದಿರೋದಕ್ಕೂ ಒಂದೇ ಏನೇ ಅಮ್ಮಣಿ? ಕಣಜ, ನೀನು ಚೆನ್ನಾಗಂತೀಯ, ಬೇರೆಯವರಿಗೆ ಹೇಳಂಗೆ ನನ್ಗೂ ರೇಟ್ ಹೇಳ್ತಿದ್ಯಲ್ಲ ಅಜ್ಜ ನೀನು. ನೋಡ್ ಮಾಡ್ಕೊಡು, 15 ರೂಪಾಯಿ ಕೆಜಿ ಹಂಗೆ ಕೊಡೋಜ ಸುಮ್ನೆ. ನನ್ಗೊಂದು 3 ಕೆಜಿ ಬೇಕು, 15 ರೂಪಾಯಿ ಕೆಜಿ ಹಂಗೆ ಕೊಡು ಸುಮ್ನೆ. ಆಹಾ.
ಇಲ್ಲ ಕಣಮ್ಮ, ದೇವರಾಣೆಗ್ಲೂ ಬರಲ್ಲ ಕಣಮ್ಮ. ನನ್ಗೂನು ಲಾಸ್ ಆಗುತ್ತೆ. ಸುಮ್ಮನೆ ತಗೊಳ್ಳಿ ಅಮ್ಮಣ್ಣಿ, ಸುಮ್ಮನೆ ನೀನು 20 ರೂಪಾಯಿ ಕೆಜಿ ಹಂಗೆ ತಗ. ಈಗ ನಿನ್ಗೆ ಒಬ್ಳಿಗೆ ಕೊಟ್ಕೊಂಡು ಹೋದ್ರೆ ಊರವ್ರಿಗೆಲ್ಲ ಇದೇ ರೇಟ್ ಕೊಡ್ಬೇಕು ಕಣೆ ಅಮ್ಮಣ್ಣಿ. ಸುಮ್ ತಗ ಸುಮ್ಮನೆ ಈಗ. ಏ ರಾಮಜ್ಜ, ಅದ್ಯಾಕೆ ಹಿಂಗೆ ಆಡ್ತೀಯ? ಸುಮ್ ಕೊಟ್ಟಾಗ 15 ರೂಪಾಯಿ ಕೆಜಿ ಹಂಗೆ. ನಾನು ಯಾರಿಗೂ ಏನು ಹೇಳಲ್ಲ, ಕೊಟ್ಟೋಕಜ್ಜ ಸುಮ್ಮನೆ. ಎಲ್ಲರ ಮುಂದೆ ನಾನು 20 ರೂಪಾಯಿ ಕೆಜಿ ಹಂಗೇನೆ ಹೇಳ್ತೀನಿ. 15 ರೂಪಾಯಿ ನಂಗೆ ಕೊಟ್ಟೋಗ ಸುಮ್ಮನೆ. ನನಗೊಂದು 3 ಕೆಜಿ 4 ಕೆಜಿ ಬೇಕು. ನೀನು ನೋಡು, ನೀನು ಹೆಂಗೆ ಹೇಳ್ತೀಯ ನೀನು? ಕಂಡವ್ರ ಕೊಡಂಗ ಆಡ್ತೀಯಲ್ಲ ಜೋ. ನಾನೇನು ಬ್ಯಾರೆ ಅವಳ? ಸುಮ್ ಕೊಟ್ಟೋಗು. ರಂಗಜು, ಏನೋ ತರಕಾರಿ ವ್ಯಾಪಾರ ಮಾಡ್ತಿದ್ಯಾ? ಹಾ, ಏನ್ ತಗೊಂಬಂದಿರೋ ತರಕಾರಿ? ಹಾ, ಏನಜ್ಜ ಅದು? ಇಲ್ಲ ಏನಿಲ್ಲ ಕಣಮ್ಮ, ಟೊಮೊಟೊ ತಂದಿದ್ದೀನಿ. ಬಾ ತಗಬಾ, ಬಿರ್ನೆ ತಗೊಂಬಾರಮ್ಮಣಿ ಬೇಕೇನು? ಅಲ್ಲ ಕಣಜ್ಜ, ಯಾವಾಗ್ಲೂ ಬರೀ ಟೊಮೆಟೊನ ತಗೊಂಬರ್ತೀಯ. ಮೊದ್ಲು ತರಂಗೆ ಸೊಪ್ಪು, ಮೂಲಂಗಿ, ಕೊತ್ತಂಬರಿ ಸೊಪ್ಪು ಅವು ಇವು ಯಾಕೆ ಏನು ತಗೊಂಬರಲ್ಲ? ಹಾ, ಬರೀ ಈಗ ನೋಡಿದ್ರೆ ಬರೀ ಟೊಮೆಟೊ ಮಾತ್ರ ಇಟ್ಕೊಂಬರ್ತೀಯ. ನೋಡ್ದೆ ನಮ್ಮಣಿ ನೀನು ಮಾತಾಡ್ತಿರೋದು. ಹಾ, ನನಗೂ ವಯಸ್ಸಾಗ್ತಾ ಬಂತು ಕಣೆ ಅಮ್ಮಣ್ಣಿ. ಅವೆಲ್ಲ ಏನು ಬೆಳೆಯಕ್ಕಾಗಲ್ಲ ಏನಿಲ್ಲ. ಈಗ ಏನಿದ್ರು ಟೊಮೆಟೊ ಒಂದು ಬೆಳಿತಿದ್ದೀನಿ ಅಷ್ಟೇನೆ. ಇದೊಂದ್ಸಲಿ ಟೊಮೆಟೊನೂ ಅಷ್ಟೇನೆ, ಮುಂದಿನ ಸಲಿಂದ ಏನು ಹಾಕಲ್ಲ ಕಣಮ್ಮ. ಒಂಚೂರು ಆ ತಂಗಿ ಸಸಿ ಅವು ಇವು ನೋಡ್ಕೊಂಡು ಸುಮ್ಮನಾಗ್ಬಿಡ್ತೀನಿ. ನನಗೂ ವಯಸ್ಸಾಗ್ತಾ ಬಂತು ಕಣೆ ಅಮ್ಮಣ್ಣಿ, ಮಾಡೋಕ್ಕಾಗಲ್ಲ. ತಗಬಾ ಬಿರ್ನೆ ತಗೊಂಬಾರೆ ಅಮ್ಮಣ್ಣಿ. ನೋಡಿ ಈಗ ವ್ಯಾಪಾರ ಮುಗಿಸ್ಕೊಂಡು ಹೋಗ್ತೀರ್ಗ ನಾನು ಹೊಲತಾ ಹೋಗ್ಬೇಕು, ತಿಂಡಿ ತಿನ್ಕೊಂಡು ಹೊಲತಾ ಹೋಗ್ಬಿಟ್ಟು ಆ ಸಸಿಗಳು ಅವು ಇವು ನೋಡ್ಬೇಕು ಬಾರೆ ಅಮ್ಮಣ್ಣಿ, ಒತ್ತಾಯ್ತು. ಹ್ಞೂ ಸರಿ ಕಣಪ್ಪ, ಆಯ್ತು. ಕೊಡಿಲಿ ಟೊಮೆಟೊ ಕೊಡಿಲಿ, ನನ್ಗೊಂದು 2 ಕೆಜಿ ಬೇಕು. ತಗೊಂಬ ಇಲ್ಲಿ, ತೂಕ ಮಾಡ್ಕೊಡು ಬೇಗ. ಕೊಡ್ತಿದೀಯ ಜೋ ಕೆಜಿನ? ಹಾ, ಏನ್ ರೇಟ್ ಮಾಡ್ತಿದೀಯಾ? ನೋಡಮ್ಮ, ಎಲ್ಲರಿಗೂ ಏನು ಹಿಂದೆ ಮುಂದೆ ಏನು ನೋಡೋದು, 25 ರೂಪಾಯಿ ಕೆಜಿ ಹಂಗೆ ಎಲ್ಲರೂ ಮಾರ್ಕೊಂಬರ್ತಿದ್ದಾರೆ. ನಾನು ನಮ್ಮವ್ರಂತ ನೋಡಿ 20 ರೂಪಾಯಿ ಕೆಜಿ ಹಂಗೆ ಕೊಡ್ತಿದ್ದೀನಿ. ತಗೊಬರ್ರಿ. ನೀನ್ ನೋಡ್ದೇನಜೋ ನೀನು? ನಿನ್ನೆ ಏನೇನು ಆ ಯಪ್ಪ ಯಾರೋ ಬಂದಿದ್ದವ್ರು 20 ರೂಪಾಯಿ ಕೆಜಿ ಹಂಗೆ ಕೊಟ್ಟೋಗ್ಯಾರೆ, ಊರಲ್ಲೆಲ್ಲ ತಗೊಂಡಿದ್ದಾರೆ. ಇವಾಗ ನೀನ್ ನೋಡಿದ್ರೆ ನೀನು 20 ರೂಪಾಯಿ ಕೆಜಿ ಹಂಗೆ ಕೊಡ್ತಿದ್ಯಾ? ನಮ್ಮವ್ರಂತ ನೋಡ್ ಒಂಚೂರು ಹೆಚ್ಚು ಕಮ್ಮಿ ಮಾಡ್ಕೊಡು, ಅದ್ಯಾಕೆ ಈ ಪಾಟಿ ರೇಟ್ ಹೇಳ್ತೀಯ? ಕಣಮ್ಮ, ನೀನ್ ಚೆನ್ನಾಗಿ ಮಾತಾಡ್ತೀಯ ಕಣೆ ಅಮ್ಮಣ್ಣಿ. ಆ ಹಣ್ಣಿಗೂ ಈ ಹಣ್ಣಿಗೂ ಒಂದೇ ಏನೇ. ನೋಡ್ ತಗೊಳ್ರ ಮಾತ್ಲಾಗಿ, ಇನ್ನೇನ್ ಮಾಡಕ್ಕಾಗುತ್ತೆ? 15 ರೂಪಾಯಿ ಕೆಜಿ ಹಂಗೆ ತಗೊಳ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ? ನೋಡ್ ತಗೊಳ್ರಿ ಬೇಗ ಬೇಗ, ಬಿರ್ನೆ ಹೋಗ್ತೀನಿ ಅತ್ಲಾಗಿ. ತಗೊಂಬಾರಜ್ಜಿ ಇಲ್ಲಿ, ನನಗೊಂದು 4 ಕೆಜಿ ಕೊಡು, ಬಿರ್ನೆ ಕೊಡಿಲ್ಲಿ. ನನಗೊಂದು 2 ಕೆಜಿ ಕೊಡೋಜ ಅತ್ಲಾಗಿ, ನನಗೊಂದು 2 ಕೆಜಿ ಕೊಡು ಮತ್ತೆ. ದೇವ್, ನನ್ನ ಹತ್ರ ದುಡ್ಡಿಲ್ಲ ಇವಾಗ, ಹಂಗೆ ಕೊಟ್ಟೋಗ್ಬೇಕು ನೋಡು. ಮತ್ತೆ ಇವಾಗಲೇ ಹೇಳ್ತಿದ್ದೀನಿ, ಅಲ್ಲೆಲ್ಲಾರು ಅಂಗಡಿ ತಾವೆ ನಮ್ಮ ಅಪ್ಪ ಸಿಕ್ಕಿರೆ ಏನಾದ್ರೂ ಹೇಳಿರ್ತೀನಿ ಇಸ್ಕ, ಇಲ್ಲ ಅಂದ್ರೆ ಗೌರಜ್ಜಿ ಏನಾದ್ರೂ ಇತ್ತ ಕಡೆ ಬಂದ್ರೆ ಗೌರಜ್ಜಿ ಕೈಲಿ ಕೊಟ್ಟು ಕಳಿಸ್ತೀನಿ 4 ಕೆಜಿ ಟೊಮೆಟೊದು, ಸರಿನಾ? ಹಾ ಹ್ಞೂ ಸರಿ ಸರಿ ಕಣೆ ಅಮ್ಮಣ್ಣಿ, ಆಯ್ತು. ಕೊಡಿ ಈಗ. ದುಡ್ಡು ಯಾರು ಕೇಳಿದವ್ರು ನಿನ್ನ ಹತ್ರ ಕೊಡು. ನೀನೇನು ಬೇರೆ ಊರಲ್ಲ, ಎಲ್ಲೂ ಏನು ಓಡೋಗಲ್ಲ. ತಗೊಂಬಾರೆ ಅಮ್ಮಣ್ಣಿ ಬೇಗ ಬೇಗ. ಅದು ಬುಟ್ಟಿ ಏನಾರು ತಗೊಂಬ ಇಲ್ಲಿ, ಹಾಕೊಡ್ತೀನಿ, ಬಿರ್ನೆ ಹೋಗ್ಬೇಕು ನಾನು. ಅಲ್ಲ ಕಣಜ್ಜ, ಗೌರಜ್ಜಿಯಲ್ಲಿ ಕಾಣ್ತಾನೆ ಇಲ್ಲ ಇವಾಗ ಇವಾಗ ಯಾಕೋ ಎಲ್ಲ ಓಡಾಡಲ್ಲ ಏನಿಲ್ಲ. ಅವಾಗಂದ್ರೆ ಒಂಚೂರು ಮಂತ ಬಂದು ಟೀ ಏನಾರ ಕುಡ್ಕೊಂಡು ಎಲೆ ಅಡಿಕೆ ಏನಾರ ಹಾಕೊಂಡು ಒಂದ್ ಗಳಿಗೆ ಕೂತ್ಕೊಂಡು ಮಾತಾಡ್ಸ್ಕೊಂಡು ಹೋಗ್ತಿತ್ತು. ಇವಾಗ ನೋಡಿದ್ರೆ ಬರದೇ ಇಲ್ವಲ್ಲ ಅಜ್ಜ. ಹಾ, ಯಾಕೆ ಏನಾಗೈತೆ? ಹುಷಾರಾಗೈತಾ ಅಜ್ಜಿ? ಹಾ, ಚೆನ್ನಾಗಿದ್ದಾರೇನ ಜೋ? ನಿಲ್ಕಣೆ ಅಮ್ಮಣ್ಣಿ, ಚೆನ್ನಾಗಿದ್ದಾರೆ, ಏನು ಏನಾಗಿಲ್ಲ. ಆದ್ರೆ ಏನ್ ಮಾಡ್ತೀಯ, ಒಂಚೂರು ಶುಗರ್ ಬೇರೆ ಐತಲ್ಲ ನಿಮ್ಮ ಅಜ್ಜಿಗೆ. ಶುಗರ್ ಜಾಸ್ತಿ ಆಗ್ಬಿಟ್ಟಿತ್ತು ಒಂದ್ 2 ದಿವಸ. ಶುಗರ್ ಜಾಸ್ತಿ ಆಗಿ ಅಲ್ಲಿ ಕಾಲ ಹತ್ರ ಬೇರೆ ಒಂಚೂರು ಗಾಯ ಮಾಡ್ಕೊಂಡು ಹಾಸ್ಪಿಟ್ಲ್ಗೂ ಹೋಗಿಲ್ಲ ಒಂದ್ 2 ದಿವಸ. ಅದಕ್ಕೆ ಜಾಸ್ತಿ ಏನು ಓಡಾಡ್ತಿಲ್ಲ ಕಣೆ ಅಮ್ಮಣ್ಣಿ. ಹಾ, ಬರ್ತಾಳ್ತಾ, ಬಿಡು ಮಾಡ್ಕೊಂಡು ಬರ್ತಾಳೆ.
ಕೊಡಿಲಿ, ನನಗೊಂಚೂರು ಒತ್ತಾಯ್ತು ಕೊಡಜು, ನಾನು ನನ್ನ ಹೊಲ್ತಾ ಹೋಗ್ಬೇಕು, ಬಿರ್ನೆ ಕೊಡಿಲಿ, ಒಂದ್ 2 ಕೆಜಿ ಕೊಡಿಲಿ, ಹೋಗ್ಬೇಕು ರಪ್ನೆ. ನಾನು ದುಡ್ಡು ನಾಳೆ ಏನಾರು ಬಂದ್ರೆ ಇತ್ಲಾಗೇನೆ ಬಂದೋಗ ಹಂಗೇನೆ ನಾಳೆ ಕೊಡ್ತೀನಿ. ನನ್ನ ಹತ್ರನೂ ಚೇಂಜ್ ಇಲ್ಲ, ಸಂಘಕ್ಕೆ ಕೊಟ್ಟಕ್ಕೆ ಚೇಂಜ್ ಇಲ್ಲ, ಚೇಂಜ್ ಮಾಡಿಸ್ಕೊಂಡು ಇಟ್ಕೊಂಡಿರ್ತೀನಿ. 2 ಕೆಜಿ 30 ರೂಪಾಯಿ ನಾಳೆ ಕೊಡ್ತೀನಿ. ಇತ್ಲಾಗೇನೆ ಬಂದ್ರೆ ವ್ಯಾಪಾರಕ್ಕೆ ಬಂದೋಗ ಹಂಗೇನೆ, ಸರಿನಾ? ಹ್ಞೂ ಸರಿ ಕಣ್ರಮ್ಮ, ಆಯ್ತು. ಹ್ಞೂ ಸರಿ ಆಯ್ತು ತಾಳ್ರಿ. ಅಲ್ಕಣಕ ನೋಡ್ದೆ ಈ ಅಜ್ಜನ ಎಷ್ಟು ಆಸೆ ಆಯ್ತಂತ. ಹಾ, ಇಷ್ಟು ವಯಸ್ಸಾದ್ರೂ ಅಲ್ಲೇ 6, 6:30ಗೆನೆ ವ್ಯಾಪಾರ ಮಾಡ್ಕೊಂಡು ಹೋಗ್ತೈತಲ್ಲಕ್ಕು. ಹಾ ಹ್ಞೂ ಕಣಮ್ಮ, ಇಂಥವ್ರು ನೋಡಿ ನಾವು ಕಲಿಬೇಕು. ಬದುಕೋದು ಬಾಳದ್ ಹೆಂಗಂತ ಅವ್ರು ಮಾಡೋ ಬದುಕ್ ನೋಡಿ ಕಲಿಬೇಕು ಕಣಮ್ಮ. ಇಷ್ಟು ವಯಸ್ಸಾದ್ರೂ ನೋಡಿ ಹೆಂಗ್ ಮಾಡ್ತಾರೆ. ಮಕ್ಳೆಲ್ಲ ಕೆಲ್ಸದಲ್ಲಿದ್ರು ನೋಡೋ ಅಜ್ಜ ಹೆಂಗ್ ಕೆಲಸ ಮಾಡ್ಕೊಂಡ್ ಬರುತ್ತೆ. ಹಾ ಹೌದೇನಕ್ಕ, ಏನ್ ಕೆಲಸದಲ್ಲಿದಾರ ಅವ್ರ ಮಕ್ಳು? ಹಾ, ಮದ್ವೆ ಆಗೈತೇನಕ್ಕ ಅವ್ರದೆಲ್ಲ? ಹ್ಞೂ ಕಣಮ್ಮ, ಇವ್ರ ಮಗ ಕೆಲ್ಸದಲ್ಲಿದ್ದಾರೆ, ಕೆಲಸದಲ್ಲಿ ಬೆಂಗಳೂರಲ್ಲೆಲ್ಲ ಇದಾರಂತೆ, ಯಾವ್ದೋ ಕಂಪ್ನಿಲಿದ್ದಾರೆ, ಕೈ ತುಂಬ ಸಂಬಳನೂ ಬರುತ್ತೆ. ಆದ್ರೂನು ನೋಡಿ ಅಜ್ಜ ಅಜ್ಜಿ ಹೆಂಗ್ ಕೆಲಸ ಮಾಡ್ತಾರೆ. ಒಂದ್ ಗಳಿಗೆ ಕೂತ್ಕೊಳಲ್ಲ ಮಂತಾವ, ಮಂತ್ ಕಡೆ ಬಾಳ ಚೆನ್ನಾಗಿದ್ದಾರೆ. ಆದ್ರೂನು ಒಂದ್ ಗಳಿಗೆ ಕೂತ್ಕೊಳಲ್ಲಮ್ಮ, ಹಂಗ್ ಬದುಕ್ ಮಾಡ್ತಾರ ಅಜ್ಜ ಅಜ್ಜಿ. ಇವ್ರು ನೋಡಿ ನಮ್ಮಂತವ್ರು ಕಲಿಬೇಕು ಬದುಕ್ ಮಾಡೋದ್ ಹೆಂಗಂತ. ಸರಿ ಕಣಕ್ಕ ಆಯ್ತಾ, ನಾನು ಒಂಚೂರು ತಿಪ್ಟೂರ್ಗೆ ಹೋಗಿ ಬರ್ಬೇಕು, ಒಂಚೂರು ಕೆಲಸ ಐತೆ, ಬ್ಯಾಂಕ್ ತಗ ಹೋಗ್ಬೇಕು, ತಿಂಡಿ ಪಂಡಿ ಎಲ್ಲ ಮಾಡಿದೀನಿ, ಬಿರ್ನೆ ಹೋಗ್ತೀನಿ ಕಣಕ್ಕ, ಬರೋಣ. ನೋಡಿದ್ರೇಂದ್ರಪ್ಪ, ನಿಮ್ ಕಡೆನೂ ಹಿಂಗೆ ಊರ್ ಕಡೆ ಹಳ್ಳಿ ಕಡೆ ತರಕಾರಿ ಮಾರ್ಕೊಂಡ್ ಬರ್ತಾರ? ಹಾ, ಹಿಂಗೆ ನನ್ನ ಚೌಕಾಸಿ ಮಾಡೋದು ನೀವು. ಇಂಥ ವಿಡಿಯೋಗಳು ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೇನೆ ಕಮೆಂಟ್ ಮಾಡೋದಂತೂ ದಯವಿಟ್ಟು ಮರಿಬೇಡಿ ಸ್ನೇಹಿತರೆ. ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.